ಕೋಲಾರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಮುಳಬಾಗಲ್ ತಾಲೂಕಿನಿಂದ ಜೆ ಡಿ ಎಸ್ನ ಅಭ್ಯರ್ಥಿಗಳಾಗಿ ಪೂರ್ವ ಮತ್ತು ಪಶ್ಚಿಮ ಪೂರ್ವಕ್ಕೆ ನನ್ನನ್ನು ಅಂದರೆ ಕಡೇನಹಳ್ಳಿ ನಾಗರಾಜನ್ನ ಪಶ್ಚಿಮಕ್ಕೆ ನಮ್ಮ ಬಿ ವಿ ಸ್ಯಾಮೇಗೌಡ್ರನ್ನ ಮತ್ತು ಕೋಲಾರ ಕೇಂದ್ರ ಸಮಿತಿಯಿಂದ ಲಕ್ಷ್ಮೀಪ್ರಿಯರ್ ಅವರನ್ನು ಚುನಾವಣೆಗೆ ಅಂತಿಮವಾಗಿ ಅಭ್ಯರ್ಥಿಗಳು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಅವರು ತೀರ್ಮಾನ ಮಾಡಿ ಕಣಕ್ಕಿಳಿಸಿದರು ಈ ಒಂದು ಚುನಾವಣೆಯಲ್ಲಿ ಪೂರ್ವ ಕ್ಷೇತ್ರದಿಂದ ನಾನು ಪಶ್ಚಿಮ ಕ್ಷೇತ್ರದಿಂದ ಬಿ ವಿ ಸ್ವಾಮೇಗೌಡರು ಈಗಾಗಲೇ ಜೈಬೇರಿ ಬಾರಿಸಿದ್ದೀವಿ ಮುಳಬಾಗಲ್ ತಾಲೂಕಿನಲ್ಲಿ ಜೆ ಡಿ ಎಸ್ ಪಕ್ಷ ಅತಿ ಗಟ್ಟಿಯಾಗಿ ಇದೇ ಇವತ್ತಿಗೂ ಅಂತೇಳಿ ಸಾಬೀತು ಮಾಡಿದ್ದೀವಿ ಈಗಾಗಲೇ ಇದಕ್ಕೆ ಮೊದಲು ನಡೆದಂಥ ಒಂದು ಚುನಾವಣೆಯಲ್ಲಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮೊದಲಿಗೆ ಕಾಂಗ್ರೆಸ್ನ ಅಭ್ಯರ್ಥಿ ಇದ್ದರು ಅವರನ್ನು ಪರಾಭವಗೊಳಿಸಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಮಾನ್ಯ ರಘುಪತ್ ರೆಡ್ಡಿ ಅವರು ಚುನಾವಣೆಯಲ್ಲಿ ಗೆದ್ದರು ತದನಂತರ ಈ ಎರಡೂ ಕ್ಷೇತ್ರನ ಜೈಬೇರಿ ಬಾರಿಸಿದ್ದೀವಿ ಅಂತಂದರೆ ನಿಜಕ್ಕೂ ಕೂಡ ಇದರ ಒಂದು ಫಲ ಮತ್ತು ಇದಕ್ಕೆ ಕಾರಣರಾದಂಥವರು ನಮ್ಮ ಸಿ ಬ್ಯಾಂಕ್ ಡೆಲಿಗೇಟ್ಸು ಮತ್ತು ನಮ್ಮ ಏನು ಹಾಲು ಒಕ್ಕೂಟದ ಇವರು ಡೆಲಿಗೇಟ್ಸು ಇವರು ಮತ್ತು ನಮ್ಮ ಪಕ್ಷದ ನಾಯಕರು ಕಾರ್ಯಕರ್ತರು ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರದು ಆ ಒಂದು ನಿಟ್ಟಿನಲ್ಲಿ ಪ್ರಥಮವಾಗಿ ನಾವು ಈ ಒಂದು ಡೆಲಿಗೇಟ್ಸ್ಗೆ ನಮ್ಮ ನಾಯಕರಿಗೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಇವರಿಗೆ ಕೃತಜ್ಞತೆಗಳನ್ನು ಇವತ್ತು ಸಲ್ಲಿಸ್ತಾ ಇದ್ವಿ ಹಾಗೆಯೇ ಈ ಒಂದು ಚುನಾವಣೆ ಇವತ್ತು ನಮ್ಮ ಎ ಅವರು ಇಲ್ಲಿ ಇರಬೇಕಾಗಿತ್ತು ಎ ಅವರು ತಮ್ಮ ಪ್ರವಾಸದ ಒಂದು ವೇಳಾಪಟ್ಟಿಯಂತೆ ಸ್ಪೇನ್ನಲ್ಲಿದ್ದಾರೆ ಸ್ಪೇನಿಂದ ನೀವು ಪತ್ರಿಕಾಗೋಷ್ಠಿ ನಡೆಸಿ ನಿಮಗೆ ಶುಭವಾಗಲಿ ಅಂತ ಹೇಳಿ ಅಲ್ಲಿಂದ ನಮಗೆ ಆರ್ ಐ ಸಿ ಕಳಿಸಿದ್ದಾರೆ ನಮ್ಮೆಲ್ಲರ ಪಿಸ ಸಿ ಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಇರ್ಬೋದು ನೀವು ಮೊದಲೇ ಇವೆಲ್ಲ ರಿಪೇರಿ ಮಾಡ್ಕೋಬೇಕು ಅಲ್ಲ ಚುನಾವಣೆ ನಾವು ಜಯಬೇರಿ ಬಾರಿಸಲಿಕ್ಕೆ ಪ್ರಮುಖ ಕಾರಣ ಕೂಡ ನಮ್ಮ ಶಾಸಕರು ಶಾಸಕರ ಅನುಪಸ್ಥಿತಿಯಲ್ಲಿ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ಈಗಾಗಲೇ ನಮ್ಮ ಪ್ರತಿಸ್ಪರ್ಧಿ ಪತ್ರಿಕಾಗೋಷ್ಠಿ ನಡೆಸಿದ್ರು ಅದರ ವಿಚಾರವಾಗಿ ನಾವು ಮಾಡಲೇಬೇಕಾಗಿದೆ ಶಾಸಕರು ಬಂದ ನಂತರ ಮತ್ತೆ ಇನ್ನೊಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತೀವಿ ನಮ್ಮ ಶಾಸಕರು ಯಾವುದೇ ಚುನಾವಣೆ ಇರಲಿ ಸಣ್ಣದಿರಲಿ ದೊಡ್ಡದಿರಲಿ ಗಂಭೀರವಾಗಿ ತಗೊಂಡು ಅತಿ ಹೆಚ್ಚಿನ ಹೆಚ್ಚಿನ ಮುತುವರ್ಜಿ ವಹಿಸಿ ಗೆಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಭಾಳ ಸೀರಿಯಸ್ ಆಗಿ ತಗೊಂಡಿದ್ರು ಕೋಮುಲ್ ಚುನಾವಣೆಯಲ್ಲೂ ಕೂಡ ಭಾಳ ಸೀರಿಯಸ್ ಆಗಿ ತಗೊಂಡಿದ್ರು ಹಾಗಾಗಿ ಏನು ಗೆಲುವಿಗೆ ಸಮರ್ಪಣೆ ತಮ್ಮ ಪೂರ್ತಿ ಸಮರ್ಪಣೆಯನ್ನು ಅರ್ಪಿಸ್ಕೊಂಡಿದ್ರೋ ಶಾಸಕರಿಗೂ ಕೂಡ ನಾವು ನಮ್ಮ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಮತ್ತೆ ನಮ್ಮ ಶಾಸಕರು ಹಾಗೂ ನಮ್ಮ ಮುಖಂಡರೆಲ್ಲ ಸೇರಿ ಈ ಒಂದು ಚುನಾವಣೆಗೆ ನಮ್ಮ ಆನಂದ ರೆಡ್ಡಿ ಅವರನ್ನ ಮುಖ್ಯ ಇದನ್ನ ಮಾಡಿದ್ರು ಅವರ ಒಂದು ನೇತೃತ್ವದಲ್ಲಿ ಆನಂದ್ ರೆಡ್ಡಿ ಅವರ ನೇತೃತ್ವದಲ್ಲಿ ಡಿ ಸಿ ಸಿ ಬ್ಯಾಂಕ್ ಮತ್ತೆ ಕೋಮಲ್ ಚುನಾವಣೆಗಳು ನಡೆದು ಎರಡೂ ಕೂಡ ಎರಡು ನಿಟ್ಟಿನಲ್ಲಿ ಕೂಡ ಆ ಗೆಲ್ಲಿಕೆ ಕಾರಣವಾದಂತಹ ನಮ್ಮ ಆನಂದ ರೆಡ್ಡಿ ಅವರು ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಮತ್ತು ನಮ್ಮ ರಘುಪತ್ ರೆಡ್ಡಿಯವರು ಅವರು ಮತ್ತು ನಮ್ಮ ಶಂಕರಪ್ಪನವರು ನಮ್ಮ ಬೇವಳ್ಳಿ ಶಂಕರ ಇವರು ಶಂಕರವರು ನಮ್ಮ ಅದರಲ್ಲಿ ನಮ್ಮ ಶ್ರೀನಿವಾಸ ಅವರು ಎರಡೂ ಕ್ಷೇತ್ರದ ಜವಾಬ್ದಾರಿಯನ್ನು ತಗೊಂಡು ಶ್ರೀನಿವಾಸ ರೆಡ್ಡಿಯವರು ನಮ್ಮ ಸಾಮ್ಯಗೌಡರು ಬಿಡಿ ಕ್ಯಾಂಡಿಡೇಟ್ ನಾವು ನಾವಿಬ್ಬರು ಕ್ಯಾಂಡಿಡೇಟ್ಸು ಅದರಿಂದ ನಾವು ಮಾಡಲೇಬೇಕು ನಮ್ಮ ಪ್ರಭಾಕರ್ ಅವರು ಮತ್ತು ನಮ್ಮ ಎಲ್ಲ ಮುಖಂಡರು ಯಾಕೆಂದ್ರೆ ಮುಖಂಡರು ನಮ್ಮ ಪಕ್ಷದಲ್ಲಿ ಜಾಸ್ತಿ ಹಾಗಾಗಿ ಎಲ್ಲ ಮುಖಂಡರು ಕೂಡ ನಾವು ಗೊಲ್ಲೆ ಜಗದೀಶ್ ಅವರು ಎಲ್ಲ ಕೂಡ ಜವಾಬ್ದಾರಿ ತಗೊಂಡು ಗೆಲ್ಲಿಸ್ಲಿಕ್ಕೆ ಕಾರಣರಾಗಿರ್ತಾರೆ ಇವರೆಲ್ಲರಿಗೂ ಮತ್ತು ಕಾರ್ಯಕರ್ತರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೆ ಬಂಧುಗಳೇ ಕೆಲವೊಂದು ವಿಚಾರಗಳ ಬಗ್ಗೆ ಮಾನ್ಯ ನಮ್ಮ ಪ್ರತಿಸ್ಪರ್ಧಿಯಾದಂಥ ಕಲ್ಲುಪಲ್ಲಿ ಪ್ರಕಾಶ್ ಅವರು ಕೆಲವೊಂದು ವಿಚಾರಗಳನ್ನ ಎತ್ತಿದ್ದಾರೆ ಅದರ ಬಗ್ಗೆ ತಮಗೆ ಸ್ಪಷ್ಟೀಕರಣ ಕೊಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಮೊದಲನೇದಾಗಿ ಏನು ಅಂತಂದ್ರೆ ನಾನು ಈಗಾಗಲೇ ಇದು ನಾಲ್ಕನೇ ಬಾರಿ ನಿರ್ದೇಶನ ಆಗಿರ್ತಕ್ಕಂಥದ್ದು ಹೊಸದಾಗಿ ನಾನು ನಿರ್ದೇಶನ ಆಗ್ತಾ ಆಗ್ತಾ ಇಲ್ಲ ಪೂರ್ತಿ ಮುಳುಬಾಗಲ್ ತಾಲೂಕು ಒಂದಾಗಿದ್ದಾಗ ನಾನು ನಿರ್ದೇಶಕನಾಗಿ ಕೆಲಸ ಮಾಡಿದಂಥವ್ನು ಈಗ ಅರ್ಧ ಭಾಗಕ್ಕೆ ನಾನು ನಿರ್ದೇಶಕನಾಗೋದಕ್ಕೆ ನನಗೆ ಮೊದಲು ಒಲವಿರಲಿಲ್ಲ ಆದರೆ ಏನು ಒಂದು ಕೂಟ ಕಟ್ಕೊಂಡು ಷಡ್ಯಂತ್ರ ಮಾಡಿ ನನ್ನನ್ನು ಶತಾಯ ಗತಾಯ ಸೋಲಿಸಲೇಬೇಕು ಅಲ್ಲ ಅಥವಾ ನಾನು ನಿಂತ್ಕೋಬಾರ್ದು ಅನ್ನೋ ಒಂದು ದೃಷ್ಟಿಯನ್ನ ಇಟ್ಕೊಂಡು ಮಾನ್ಯ ಶಾಸಕರಾದಂತ ನಂಜೇಗೌಡರು ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಶಾಸಕರು ಇವರು ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಇವರ ಜೊತೆಗೆ ದಿವಂಗತ ನೀಲ್ಕಂಠೇಗೌಡರು ಇವರೆಲ್ಲ ಕೂಡ ಕ್ಷೇತ್ರನ ಚಿತ್ರ ಚಿತ್ರ ಮಾಡಿದ್ರು ನಾನು ಗೆಲ್ಲಬಾರದು ಅಂತ ಹೇಳಿ ಚಿತ್ರ ಚಿತ್ರ ಮಾಡಿದ್ರು ಆವಣಿ ಎಲ್ಲಿದೆ ಪತ್ರಕರ್ತರು ನೀವೇ ವಿಶ್ಲೇಷಣೆ ಮಾಡಿ ಆವಣಿ ಎಲ್ಲಿದೆ ಬಲ್ಲ ಎಲ್ಲಿದೆ ಅದನ್ನ ತೆಗೆದು ಹಾಕ್ತಾರೆ ಇಲ್ಲೆಲ್ಲಿದೆ ತಿಮರಾವುತ್ನಲ್ಲಿ ಎಲ್ಲಿದೆ ಇದಲ್ಲಿದೆ ಮಲ್ನಾಕ್ನಲ್ಲಿ ಎಲ್ಲಿದೆ ಅದನ್ನ ತೆಗೆದು ಆಗ್ರಕ್ಕೆ ಹಾಕ್ತಾರೆ ಯಾಕೆ ಕಣ್ ಇವ್ರಿಗೆ ಏನು ಏನ್ ಬಂದಿದೆ ರೋಗ ಯಾಕೆ ಆ ರೀತಿ ತಾರತಮ್ಯ ಮಾಡಿದ್ರು ಈ ತಾರತಮ್ಯ ಮಾಡಿ ಶತಾಯ ಗತಾಯ ನಾಗರಾಜನ್ನ ಸೋಲಿಸ್ಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ರು ಯಾವಾಗ ತೀರ್ಮಾನ ಮಾಡಿದ್ರು ಆವಾಗ ನಾನು ಚುನಾವಣೆಗೆ ನಿಂತ್ಕೋಬೇಕು ಅನ್ನೋ ಸ್ಪರ್ಧೆನೆ ಮಾಡಬಾರ್ದು ಅಂತ ಆಗ ನಾನು ತೀರ್ಮಾನ ತಗೊಂಡೆ ನಾನು ಚುನಾವಣೆಗೆ ನಿಲ್ಬೇಕು ನಾನು ಸೋಲ್ ಲೀಗ್ ಎಲ್ಲಿ ನಿಲ್ಬೇಕು ಸ್ಪರ್ಧೆ ಮಾಡಬೇಕು ಅನ್ನೋ ನಿರ್ಧಾರ ಆವಾಗ ನಾನು ತಗೊಂಡಿದ್ದೆ ಅಥವಾ ಒಂದೇ ಮನೆಯಲ್ಲಿ ಕಾನ್ಸಂಟ್ರೇಟ್ ಆಗಿಬಿಡ್ಬೇಕು ಒಂದೇ ಮನೆಯಲ್ಲಿ ಅಧಿಕಾರ ಇರಬೇಕು ಅನ್ನೋ ಭಾವನೆ ನಮ್ಗಿಲ್ಲ ಭಾವನೆ ಇರೋದು ಬೇರೆಯವರಿಗೆ ಜಯಸಿಂಹ ಕೃಷ್ಣಪ್ಪ ಅವರು ಎಂಟು ಸಾರಿ ಗೆದ್ದಿದ್ದಾರೆ ಅದು ಕಣ್ಣಕ್ ಕಾಣಲ್ವಾ ಅದು ಕಣ್ಣಕ್ ಕಾಣಲ್ವಾ ಎಂಟು ಸಾರಿ ಗೆದ್ದಿರೋದು ಇದೇ ನಂಜೇಗೌಡರು ಈಗ ಮೂರನೇ ಬಾರಿ ಅದು ಕಾಣಲ್ವಾ ಕಾಡೇನಹಳ್ಳಿ ನಾಗರಾಜ್ ಒಬ್ಬನು ಮಾತ್ರ ನಾಲ್ಕನೇ ಸಾರಿ ಆದರೆ ಅದು ಕಣ್ಣಕ್ಕೆ ಕಾಣಿಸುತ್ತೆ ಯಾಕೆ ನಾನೇನು ಇಲ್ಲ ನಾನೇನು ಬಾಂಗ್ಲಾದೇಶದವನ ನಾನು ಈ ಮುಳಬಾಗಲ್ ತಾಲೂಕುನೂ ಕಾಡೇನಹಳ್ಳಿನಲ್ಲಿ ಹುಟ್ಟಿರೋನು ನಾನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಚುನಾವಣೆ ಚುನಾವಣೆಗೆ ನಿಲ್ಬೇಕಾದಂತ ಒಂದು ಇದಕ್ಕೆ ಕಾರಣ ಇದು ಮತ್ತೆ ಮೊನ್ನೆ ಪ್ರಕಾಶ್ ಅವ್ರು ಹೇಳ್ತಾರೆ ನನಗೆ ಮಾತು ಕೊಟ್ಟಿದ್ರು ಅಂತ ನಾನು ಮಾತು ಕೊಟ್ಟಿದ್ರೆ ತಪ್ಪು ಅಂತ ನನ್ನ ಮಗ ಅಲ್ಲ ನಾನು ಹೇಳಿದ್ದು ಇಷ್ಟೇ ನನ್ನ ಹತ್ರ ಅವ್ರು ಬಂದು ಮಾತಾಡಿದಾಗೂ ಕೂಡ ನಾನು ಇದೇ ಮಾತನ್ನ ಹೇಳಿದ್ದೀನಿ ನಾನು ಚುನಾವಣಾ ರಾಜಕೀಯ ಸಾಕಾಗಿದೆ ಅನ್ನೋ ಒಂದು ಮಾತು ಹೇಳಿದ್ದೀನಿ ಹೊರತು ನಾನು ನಿಮಗೆ ಬಿಟ್ಕೊಡ್ತೀನಿ ನಿಮ್ಗೆ ಮಾಡ್ತೀನಿ ಅಂತ ನಾನು ಒಂದು ಮಾತನ್ನು ಕೂಡ ಹೇಳಿಲ್ಲ ಇದು ಶುದ್ಧ ಸುಳ್ಳು ನಾನು ಯಾವ ಯಾವತ್ತು ಕೂಡ ಅದು ಹೇಳಿಲ್ಲ ಈ ಸಾರಿ ಅಧಿಕಾರದ ಆಸೆ ಇನ್ನೊಂದು ಅದಲ್ಲ ನಾವು ಚಾಲ್ತಿ ರಾಜಕಾರಣದಲ್ಲಿ ಇರಬೇಕಾದರೆ ಯಾವುದೋ ಒಂದು ಪದವಿ ನಮ್ಗೆ ಇರಬೇಕಾಗ್ತದೆ ಆ ಪದವಿ ಇರಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಇದನ್ನ ಇಟ್ಕೊಂಡಿದ್ದೀವಿ ಹೊರತು ಇದಕ್ಕೆ ಅಂಟ್ಕೊಂಡು ಕೊರೋಂತ ಜಾಯಮಾನ ನಂದಲ್ಲ ಇದರಿಂದಾನೆ ಜೀವನ ಮಾಡಬೇಕು ಅನ್ನೋ ಇದು ಇಲ್ಲ ನಮ್ದು ನಮ್ದು ಕೂಡ ಜಮೀನ್ದಾರ ಕುಟುಂಬ ನಾವು ನೂರ ಐವತ್ತು ಎಕರೆ ಇದ್ದಂತಹ ಒಂದು ಜಮೀನ್ದಾರಿ ಕುಟುಂಬ ನನ್ನ ಭಾಗಕ್ಕೆ ಎಪ್ಪತ್ತು ಎಕರೆ ಬಂದಿದೆ ದಾಖಲೆಗಳಲ್ಲಿದೆ ತೋರಿಸ್ತೀನಿ ಬೇಕಾದ್ರೆ ನನ್ನ ಬಾಧೆಗೆ ಬಂದಿರತಕ್ಕಂಥದ್ದು ನಮ್ಮ ಅಪ್ಪನ ಹೆಸರಿನಲ್ಲೇ ಒಂದು ಊರು ಇದೆ ನಾರಾಯಣಪುರ ಅಂತ ಎಲ್ರಿಗೂ ಫ್ರೀ ಸೈಟ್ ಕೊಟ್ಟಿರ್ತಕ್ಕಂಥದ್ದು ತಿಳ್ಕೊಂಡು ಬನ್ನಿ ಬೇಕಾದ್ರೆ ಅನಂತಪುರ ಪಕ್ಕದಲ್ಲಿ ಇಂಥ ವಂಶದಲ್ಲಿ ನಾನು ಹುಟ್ಟಿರ್ತಕ್ಕಂಥದ್ದು ಇದರಿಂದ ನಾನು ದುಡ್ಡು ಮಾಡಬೇಕು ನನ್ನ ಮೇಲೆ ಯಥೇಚ್ಛವಾದಂತಹ ಆಪಾದನೆಗಳನ್ನು ಮಾಡೋರು ಆಗ ಮಾಡಿದ್ದಾನೆ ಈಗ ಮಾಡಿದ್ದಾನೆ ಏನು ಮಾಡಿದ್ದಾನೆ ಅಂತ ಏನ್ ಮಾಡಿದೀನಿ ಅನ್ನೋದು ನನ್ನ ಆತ್ಮಸಾಕ್ಷಿಗ್ ಗೊತ್ತು ನಾನು ಏನು ಜನಕ್ಕಾಗಿ ಕಷ್ಟಪಟ್ಟಿದ್ದೀನಿ ಅನ್ನೋದು ನನ್ನ ಆತ್ಮ ಸಾಕ್ಷಿಗ್ ಗೊತ್ತು ಅದನ್ನ ಮುಂದೆ ಪ್ರೂವ್ ಮಾಡಿಕೊಳ್ಳುವಂತ ನೆಸಿಟಿ ನನಗಿಲ್ಲ ಅವ್ರವ್ರು ಎದೆ ಮುಟ್ಕೊಂಡು ಕೇಳ್ಕೊಂಡ್ರೆ ಸಾಕು ನಾವೇನು ಚೆನ್ನಾಗಿದ್ದೀವ ನಾವು ಕರೆಕ್ಟ್ ಆಗಿದ್ದೀವ ಅಂತ ನಂತರ ಇನ್ನೊಂದು ಹೇಳಿದ್ರು ಮಂಡಿಕಾಲ್ ವೆಂಕಟೇಶ್ ಅವರು ಇವ್ರಿಗೆ ಬಿಟ್ಕೊಟ್ರು ಅಂತ ಬಹುಶಃ ಪ್ರಕಾಶ್ ಅವ್ರು ಮರ್ತಿರ್ತಾರೆ ಅಂತ ಕಾಣಿಸುತ್ತೆ ಮಂಡಿಕಲ್ ವೆಂಕಟೇಶ್ವರು ಸತ್ತ ಮೇಲೆ ನಾನು ಡೈರೆಕ್ಟರ್ ಆಗಿದ್ದೆ ಅದು ಕೂಡ ನನ್ನ ಮೇಲೆ ಪ್ರಥಮ ಬಾರಿಗೆ ನನ್ನ ಮೇಲೆ ನಿಂತಿದ್ದವರೇ ಮಂಡಿಕಲ್ ವೆಂಕಟೇಶ್ ಅವರು ಹೆಂಡತಿ ಸುಜಾತಮ್ಮ ಸುಜಾತಮ್ಮ ಮಂಡಿಕಲ್ ವೆಂಕಟೇಶ್ವರು ಪ್ರಥಮ ಬಾರಿಗೆ ನನ್ನ ಮೇಲೆ ನಿಂತಿದ್ದಂಥವ್ರು ಅವರು ಆಗ ಮೂವತ್ತೈದು ಓಟಲ್ಲಿ ಪರಾ ಬಂದ್ರು ಯಾಕೆ ನಾನು ನಾನೊಂದು ಕುಟುಂಬದಿಂದ ನಾನು ಆಗ್ಬಾರ್ದ ನೀವಾಗಬಾರ್ದು ನಾನು ಹೇಳಿಲ್ಲ ನಾನು ಆಗ್ಬಾರ್ದು ಆವಾಗ ಮಂಡಿಕಲ್ ವೆಂಕಟೇಶ್ ಅವ್ರ ಹಿಂದ್ಗಡೆ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸ್ತಾ ಇದ್ದಿದ್ದೆ ನಾನು ಇನ್ನೊಂದು ಈ ಗೆ ನನ್ನ ಕಾಂಟ್ರಿಬ್ಯೂಷನ್ ಗೊತ್ತಿದ್ಯಾ ನಿಮಗೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಗೋಲಿಬಾರ ಆಗಿದ್ದಂಗೆ ನಾವು ಹೋರಾಟ ಮಾಡಿ ರೇಟ್ ಕೊಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಹೋರಾಟ ಮಾಡಿರ್ತಕ್ಕಂಥಲ್ಲಿ ಈಗಲ್ಲ ಎರಡ್ ಸಾವಿರ ಇಸ್ವಿನಲ್ಲಿ ಮತ್ತೆ ಫ್ಯಾಟ್ ಎಸ್ ಎನ್ ಎಫ್ ಇವೆಲ್ಲದ್ರ ಬಗ್ಗೆ ಹೋರಾಟ ಮಾಡಿ ಎರಡ್ ಸಾವಿರದಲ್ಲಿ ಗೋಲಿಬಾರಾಗಿ ಆಗಿ ಆ ಗೋಲಿಬಾರಲ್ಲಿ ಹೇಗೆ ತಿಂದು ಹದಿನೈದು ವರ್ಷ ಕೋರ್ಟ್ ಕಲ್ತಿದ್ದೀವಿ ನಾವು ಆ ಕೇಸಲ್ಲಿ ಆರ್ ವೆಂಕಟರಾಮಯ್ಯನವರು ನಾನು ದಿವಂಗತ ಎಂ ಎಲ್ ಎ ಶ್ರೀರಾಮ್ ರೆಡ್ಡಿ ಅವರು ಅಬ್ನಿ ಶಂಕರ್ ಅವರು ಇವತ್ತಿಗೂ ಅದು ದಾಖಲೆ ಇದೆ ಏಕಾಏಕಿ ನಾನು ಫೀಲ್ಡ್ ಬಂದವನಲ್ಲ ಏಕಾಏಕಿ ನಾನು ಫೀಲ್ಡ್ ಬಂದಿಲ್ಲ ನಾನು ಕಷ್ಟಪಟ್ಟು ನಾನು ಎಲ್ಲ ಕಷ್ಟಪಟ್ಟು ಬಂದಿರತಕ್ಕಂಥವನು ನಾನು ಬಂದಾಗ ಕೇವಲ ಅರವತ್ತೆಪ್ಪತ್ತು ಸೊಸೈಟಿ ಇತ್ತು ಇವತ್ತು ಇನ್ನೂರು ಸೊಸೈಟಿ ಜಾಸ್ತಿ ಮಾಡಿದ್ದೀನಿ ಇದು ಸಾಧನೆ ಅಲ್ವಾ ಐದು ವರ್ಷದಿಂದ ಹೋದ ವರ್ಷ ಐದು ವರ್ಷದಿಂದ ನಾನು ಗೆದ್ದಾಗ ಪ್ರಕಾಶ್ ರವ್ರು ನನಗೆ ಸಹಾಯ ಮಾಡಿದ್ದಾರೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಹಾಗೇನೆ ಐದು ವರ್ಷಗಳ ಕಾಲ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂತ ನೋವು ಉಂಟು ಮಾಡಿದೆ ಯಾವುದೇ ರೀತಿಯಾದಂಥ ಅವರ ಇದು ಮಾಡದೆ ಅವರನ್ನು ಅತ್ಯಂತ ಒಳ್ಳೆ ಭಾವನೆಯಲ್ಲಿ ನಡೆಸ್ಕೊಂಡು ಹೋಗಿದ್ದೀನಿ ಪ್ರಕಾಶ್ ಅವರು ರಾಜೇಂದ್ರ ಗೌಡ್ರಿಗೂ ಮಾಡಿದ್ರು ರಾಜೇಂದ್ರ ಗೌಡ್ರು ಕಾಂಗ್ರೆಸ್ನಲ್ಲಿದ್ದರು ಅವರು ಸಪೋರ್ಟ್ ಮಾಡ್ಬೋದಾಯ್ತಲ್ಲ ಹಾಗಾದ್ರೆ ಅವ್ರು ಯಾಕೆ ಮಾಡಲಿಲ್ಲ ಸಪೋರ್ಟು ನಮ್ಮದು ಮಾತ್ರ ಹೇಳ್ತಾ ಇದ್ದಾರೆ ಇದು ನಮ್ಮದೊಂದು ಪಕ್ಷ ಇದು ಜಾ ಜಾತ್ಯಾತೀತ ಜನತಾದಳ ಪಕ್ಷ ಇದಕ್ಕೊಂದು ಹೈಕಮಾಂಡ್ ಇದೆ ಇದಕ್ಕೊಬ್ಬ ಎಮ್ ಎಲ್ ಎ ಇದಾರೆ ಇದಕ್ಕೊಬ್ಬ ನಾಯಕರುಗಳಿದ್ದಾರೆ ಅಸಂಖ್ಯಾತ ಕಾರ್ಯಕರ್ತರಿದ್ದಾರೆ ಅವರ ಭಾವನೆಗಳಿಗೆ ನಾವು ಇದನ್ನ ಕೊಡೋದು ಗೌರವ ಕೊಡೋದು ನಮ್ಮ ಕರ್ತವ್ಯ ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮನ್ನ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡಿದ್ದಾರೆ ಕಂಟೆಸ್ಟ್ ಮಾಡಿದ್ದೀವಿ ದೇವ್ರ ದಯೆಯಿಂದ ಮತ್ತೆ ಕಾರ್ಯಕರ್ತರ ಒಂದು ಇದರಿಂದ ನಾವು ಗೆದ್ದಿದ್ವಿ ಹಾಗೇನೆ ನಾನು ಯಾವತ್ತೂ ಮಾತು ಕೊಟ್ಟಿಲ್ಲ ನಮ್ಮ ಎಮ್ ಎಲ್ ಎ ಅವ್ರ ಬಗ್ಗೆ ಮಾತಾಡಿದ್ದಾರೆ ಎಮ್ ಎಲ್ ಎ ಅವರು ನಿಜನೇ ಪಕ್ಷದಿಂದ ಕ್ಯಾಂಡಿಡೇಟ್ ಅವರು ನೀವು ಪ್ರತಿ ಮಾತಗೂ ಹೇಳಿದಿರಿ ನಾನು ಇಂಡಿಪೆಂಡೆಂಟು ನಾನು ಇಂಡಿಪೆಂಡೆಂಟು ನಾನು ಇಂಡಿಪೆಂಡೆಂಟು ಅಂತ ಹೇಳಿದೀರಿ ನನಗೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಹಾಗಿರುವಾಗ ಅಸಂಖ್ಯಾದಂತಹ ಲಕ್ಷಾಂತರ ಜನ ಎಮ್ ಎಲ್ ಎ ಆಗೋದಿಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಷ್ಟು ಜನಕ್ಕೂ ಕೂಡ ನಮ್ಮ ಎಮ್ ಎಲ್ ಎ ಒಳ್ಳೆ ಹೆಸರು ತಗೊಂಡಿದ್ದಾರೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇವತ್ತು ಯಾವ ನಮ್ಗೆ ಎಮ್ ಎಲ್ ಎ ಮಾಡ್ತಾ ಇರೋಂಥ ಕೆಲಸ ಒಂದು ಆಪೋಸಿಷನ್ ಅಲ್ಲಿ ಇದ್ದು ಯಾವ ವ್ಯಕ್ತಿ ಕೂಡ ಮಾಡೋದಿಕ್ಕಾಗಲ್ಲ ಅಂತ ಕೆಲಸಗಳನ್ನ ನಮ್ಮ ಎಮ್ ಎಲ್ ಇವತ್ತು ಮಾಡ್ತಾ ಇದಾರೆ ಅವ್ರಿಗೂ ಕೂಡ ನಾವು ಕೃತಜ್ಞತೆಗಳನ್ನ ಹೇಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ ಮತ್ತೆ ಇನ್ನೊಂದು ಹೇಳಿದ್ರು ಅಲಂಗೂರು ಶ್ರೀನಿವಾಸ್ ಅವರು ಬೆಳೆಸಿದ್ರು ಅಂತ ಹೌದು ಬೆಳೆಸಿದ್ದಾರೆ ಅಲಂಗೂರು ಶ್ರೀನಿವಾಸ ಅವರು ಬೆಳೆಸಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಬಟ್ ಆದ್ರೆ ಅಲಂಗೂರು ಶ್ರೀನಿವಾಸ್ ಅವರು ಬೆಳೆಯೋದಕ್ಕೂ ನಾವು ಕನ್ನಡಾಗಿದೀವಿ ಅವ್ರ ಹಿಂದ್ಗಡೆ ಸದಾ ನೆರಳು ರೀತಿ ಇರ್ತಾ ಇದ್ವಿ ಅವ್ರು ಹೇಳಿದ ಕೆಲಸ ಚಾಚು ಚಬ್ದೆ ಮಾಡ್ತಾ ಇದ್ವಿ ಎಲ್ಲ ಮಾಡ್ತಾ ಇದ್ವಿ ಅಲಂಗೂರು ಶ್ರೀನಿವಾಸ ಅವರು ನಮ್ಮನ್ನು ಬೆಳೆಸಿದ್ದಾರೆ ಆಲಂಗೂರು ಅವರು ಶ್ರೀನಿವಾಸ ಅವ್ರ ಹಿಂದೆ ನಾವು ಇದ್ವಿ ಹಾಗಾಗಿ ಇದೊಂದು ಪಕ್ಷ ಪಕ್ಷದ ಎಲ್ಲರನ್ನು ಬೆಳೆಸೋದು ನಾಯಕರ ಒಂದು ಕರ್ತವ್ಯ ಇದು ಮಾಡಿರ್ತಕ್ಕಂಥದ್ದು ಮತ್ತೆ ನಮ್ಮ ಶ್ರೀನಿವಾಸ್ ಅವ್ರ ಬಗ್ಗೆ ಏನು ಮಾತಾಡೋದು ನಾವು ಐಜಾಕ್ ಮಾಡ್ಕೊಂಡು ಹೋದ್ವಿ ಅವ್ರು ಕೇಳ್ಕೊಂಡ್ರು ಬಿಡ್ಲಿಲ್ಲ ಅದೆಲ್ಲ ಅಂತ ಇದೆಲ್ಲ ಒಂಥರ ಕಪೋಲ ಕಲ್ಪಿತಾ ಇದು ನಾವು ಯಾವತ್ತು ಶ್ರೀನಿವಾಸ್ ಅವ್ರನ್ನ ಫೋರ್ಸ್ಫುಲ್ ಆಗಿ ನನಗೂ ಬಂದು ಹೇಳಿದ್ರು ನಮ್ಮ ತಾಯಿಯವರು ಇದ್ದಿದ್ದಾರೆ ಅಂತ ಸರಿ ಏನು ದೇವಸ್ಥಾನಕ್ಕೆ ಹೋಗಿ ಅಂತ ಬರ್ರಪ್ಪ ಅಂತ ಹೇಳಿದ್ದೇವೆ ಅವ್ರತ ನಾವು ಫೋರ್ಸಿಬಲ್ ಆಗಿ ಅವ್ರನ್ನ ಕರ್ಕೊಂಡೋಗಿಲ್ಲ ಅದೆಲ್ಲ ನಿಮ್ಮ ಒಂದು ಊಹೆ ಅಷ್ಟೇ ಅಂತೇನೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಹಾಗೇನೆ ಬಂಧುಗಳೇ ನಾವೇನೋ ಟೂರ್ ಕರ್ಕೊಂಡು ಹೋಗ್ಬಿಟ್ವಿ ಅಲ್ಲಿ ಹೋಗ್ಬಿಟ್ವಿ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ವಿ ಅಂತ ಯಾರು ಕರ್ಕೊಂಡು ಹೋಗ್ತಾ ಇರೋದು ಯಾರು ಕರ್ಕೊಂಡು ಹೋಗಿಲ್ಲ ನಿಮ್ಮ ನಂಜಾಗ ಹೊಡ್ರು ನಿಮ್ಮ ಇನ್ನೊಬ್ರು ಎಲ್ಲರೂ ಬಸ್ಗಳು ಬಸ್ಗಳೇ ತಂದಿಳಿಸ್ತಾ ಇದ್ರು ಅದ್ ಕಂಡು ಕಾಣಿಸಲ್ವಾ ಆ ಅದ್ ಕಂಡು ಕಾಣಿಸಲ್ವಾ ಎಲ್ಲರೂ ಬಸ್ಗಳು ಬಸ್ಗಳೇ ಇಳಿಸ್ತಾ ಇದ್ದಿದ್ದು ನಾವು ಟೂರ್ ಕರ್ಕೊಂಡೋಗಿರ್ಲಿಲ್ಲ ಯಾರು ಅವರೇ ಬಂದು ಹಣ ಎಲ್ಲಾದ್ರೂ ಒಂದ್ ಕಡೆ ಇರ್ತೀವಿ ಸುಮ್ನೆ ನಮ್ಮನ್ನ ಹಿಂಸೆ ಮಾಡ್ತಾ ಇದ್ದಾರೆ ಮೂರು ಜನ ಬಂದು ದುಡ್ಡು ಕೊಡ್ತಾ ಇದಾರೆ ನಮಗೆ ದಯವಿಟ್ಟು ಪ್ರೊಟೆಕ್ಷನ್ ಕೊಡಿ ನಾವೆಲ್ಲ ಒಂದ್ ಕಡೆ ಇರ್ತೀವಿ ಅಂತ ಇದಕ್ಕೆ ಅವ್ರನ್ನ ಕರ್ಕೊಂಡು ನಾವು ನಿಮ್ ತರ ನೋಟುಗಳು ಕೊಟ್ಟು ಚಿಲ್ಲರೆ ಕೊಟ್ಟು ಎಲ್ಲಾನು ಇವು ಇವುಗಳಲ್ಲಿ ಎಲ್ಲ ನಾವು ಮಾಡಿಲ್ಲ ನಾವು ಯಾವತ್ತು ಕೂಡ ಆ ಚಿಲ್ಲರೆ ಇಡೋದು ನೋಟುಗಳು ಇಡೋದು ಇದು ಒಳ್ಳೇದ ಪ್ರಜಾಪ್ರಭ ಪ್ರಭುತ್ವದಲ್ಲಿ ಇದೇ ಒಳ್ಳೇದ ಇನ್ನೊಬ್ಬ ಸ್ನೇಹಿತರು ಹೇಳ್ತಾರಂತೆ ಧರ್ಮ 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 ಅಂತ ಹೌದು ಧರ್ಮ ಪ್ರಜಾಪ್ರಭುತ್ವ ನಂಬರ್ ಗೇಮ್ ಇದು ನಂಬರ್ ಗೇಮ್ ಯಾರು ನಂಬರ್ ಜಾಸ್ತಿ ತಗೊಂಡಿರ್ತಾನೋ ಅವನ್ ಕೇಳ್ತಾನೆ ಧರ್ಮ ಇವಾಗ ನಮ್ಮ ಕಡೆ ಇದೆ ನಾವು ಗೆದ್ದಿದ್ದೀವಿ ನಾವು ಗೆದ್ದಿದೀವಿ ನಾವು ಧರ್ಮ ನಮ್ ಕಡೆ ಇದೆ ನಾವು ಒಳ್ಳೆ ಕೆಲಸ ಇನ್ನ ನಾವು ಒಬ್ಬರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ ನನಗೂ ಸಹಾಯ ಮಾಡಿದಾರ ಅವರು ಇಲ್ಲ ಅಂತ ಹೇಳಿಲ್ಲ ಹಾಗಂತೇಳಿ ನಾವು ಯಾರ ಬಗ್ಗೆನು ಟೀಕೆ ಮಾಡಕ್ ಹೋಗಲ್ಲ ನಮ್ ಕೆಲಸ ಅಭಿವೃದ್ಧಿನಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೇನೆ ಹಾಗೇನೆ ನಮ್ಮ ಸ್ನೇಹಿತರು ಒಬ್ಬೊಬ್ಬರಾಗಿ ತಮ್ಮ ಅಭಿಪ್ರಾಯಗಳನ್ನ ತಮ್ಮ ಮುಂದೆ ಇಲ್ಲಿದ್ದಾರೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ರೆ ಅಷ್ಟೋ ಸರ್ ಪ್ರಜಾಪ್ರಭುತ್ವದಲ್ಲಿ ಒಂದು ಚುನಾವಣೆಗೆ ನೀತಿ ಮೇಲೆ ಸೋಲು ಗೆಲುವು ಅನಿವಾರ್ಯ ಸೋಲು ಆದ್ರೂ ಸೋಲ್ಬೇಕಾಗ್ತದೆ ಎರಡೂ ಒಂದೇ ಒಬ್ಬರೇ ಆಗಕ್ಕಾಗಲ್ಲ ಒಬ್ರು ಸೋಲ್ಬೇಕಾಗ್ತದೆ ಒಬ್ರು ಗೆಲ್ಬೇಕಾಗ್ತದೆ ದುರಾದೃಷ್ಟವಶಾತ ಹೆಮ್ಮ ಸೋತಿದ್ದಾರೆ ಮುಂದಿನ ದಿನಗಳಲ್ಲಿ ಆ ಹೆಮ್ಮನಿಗೆ ಇನ್ನೂ ಒಳ್ಳೆ ಇದನ್ನ ಕೊಡುವಂತ ಇದು ಪಕ್ಷದಲ್ಲಿ ತೀರ್ಮಾನ ಆಗ್ತದೆ ಮರೆತಿದ ನಾನು ಹೇಳ್ದಲ್ಲ ಅದು ಪಕ್ಷ ನಿಷ್ಠೆ ಏನು ಮರ್ತಿಲ್ಲ ಆ ಒಂದು ಸಂದರ್ಭದಲ್ಲಿ ಏನೇನು ಆಗಿರ್ತವೆ ಯಾ ಮತದಾರರ ಒಂದು ತೀರ್ಪು ಅದನ್ನ ನಾವು ಒಪ್ಕೋಬೇಕಾಗ್ತದೆ ನಾವು ಒಪ್ಕೋಬೇಕಾಗ್ತದೆ ನಾನು ಯಾರಿಗೂ ಭಯ ಬೀಳ ವ್ಯಕ್ತಿ ಅಲ್ಲ ನಾನೊಬ್ಬ ಅಡ್ವೊಕೇಟ್ ನಾನು ಒಂದ್ ನಿಮಿಷ ಇದೆ ನಾನು ಯಾರಿಗೂ ಭಯ ಬೀಳುವಂತ ವ್ಯಕ್ತಿ ಅಲ್ಲ ನಾನು ಮೂವತ್ತೈದು ವರ್ಷ ಲಾಯರ್ ಕೆಲಸ ಮಾಡಿರ್ತಕ್ಕಂಥವನು ವಕೀಲ ವೃತ್ತಿ ಮಾಡಿರ್ತಕ್ಕಂಥವನು ಕೋಲಾರ ವಕೀಲರ ಸಂಘಕ್ಕೆ ತೊಂಬತ್ತಾರನಲ್ಲೇ ನಾನು ಪ್ರೆಸಿಡೆಂಟ್ ಆಗಿದ್ದೆ ಎರಡ್ ಸಾವಿರ ಇಸ್ವಿನಲ್ಲಿ ಮತ್ತೆ ಪ್ರೆಸಿಡೆಂಟ್ ಆಗಿದ್ದೆ ಕೋಲಾರ ವಕೀಲರ ಸಂಘದಲ್ಲಿ ಎರಡ್ ಸಾರಿ ಪ್ರೆಸಿಡೆಂಟ್ ಆಗಿರೋನು ಅಂದ್ರೆ ನಾನೇ ಒಬ್ಬ ವಕೀಲನಾಗಿ ಯಾರಿಗೂ ಅಂತ ನಾನು ಅವಶ್ಯಕತೆ ನನಗಿಲ್ಲ ಯಾರು ಸ್ಪರ್ಧೆ ನೋಟುಗಳು ಕೊಟ್ಟರು ನನಗೆ ಭಯಪಟ್ಟ ನೋಟುಗಳು ಕೊಟ್ಟಿದ್ದು ಎಲ್ಲಿ ಬ್ಯಾಲೆಟ್ ಪೇಪರ್ ಇದೆಯಲ್ಲ ಬ್ಯಾಲೆಟ್ ಪೇಪರ್ ಅಲ್ಲಿ ಒಂದು ರೂಪಾಯಿ ಮೂರು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇನ್ನೂರು ಹಿಂಗಿಟ್ಟು ಮೋಡ್ ನಿಮ್ಮದೇ ಪಕ್ಷದ ಬೆಂಬಲವಾಗಿ ನಿಂತ ನಾಯಕರು ಒಂದಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಒಗ್ಗಟ್ಟಾಗಿ ಶಾಸಕರನ್ನ ಗೆಲ್ಸಿದ್ದೇನೆ ಈಗ ನಮ್ಮಲ್ಲಿ ಹುಡುಕಿಲ್ಲ ಯಾರು ಹೊಡ್ಕಿದೆ ಅಂತ ನಿಮ್ಮ ಸರ್ ಕಲ್ಪಲ್ಲಿ ಪ್ರಕಾಶ್ ಅವರು ನಮ್ಮ ಪಕ್ಷದಲ್ಲಿ ಇಲ್ಲ ಅಂತ ಅವರೇ ಘಂಟಾ ಘೋಷವಾಗಿ ಹೇಳ್ತಾ ಬಂದಿದ್ದಾರೆ ನೆನ್ನೆ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ನಾನು ಯಾವುದೇ ಪಕ್ಷಕ್ಕೂ ಸೇರಿರೋನಲ್ಲ ಅಂತ ನಾನು ಯಾವುದೇ ಪಕ್ಷಕ್ಕೂ ಸೇರಿರೋನಲ್ಲ ನಾನು ಇಂಡಿಪೆಂಡೆಂಟು ನಾನು ಪಕ್ಷೇತರ ಮೊನ್ನೆ ಬೈಪಲ್ಲಿ ರೋಸ್ಟ್ ರೋಡ್ ಉದ್ಘಾಟನೆ ಆದಾಗ ಕೂಡ ಅದೇನೇ ಹೇಳಿದ್ರು ನಾನು ನಿಮ್ಮ ಪಕ್ಷಕ್ಕೆ ಸೇರಿದವನಲ್ಲ ನಾನು ಪಕ್ಷೇತರ ಹಾಗಾದ್ರೆ ಪಕ್ಷೇತರ ಅಂದಾಗ ಅವ್ರು ಬೇಕಾದಾಗ ನಮ್ಗೆ ಸಪೋರ್ಟ್ ಮಾಡ್ತಾರೆ ಬೇಡದ ಇರೋಲ್ಲ ಅಷ್ಟೇ ಕಳೆದ ಪೋಚುಬಲ್ ಚುನಾವಣೆಯಲ್ಲಿ ಕಡೆ ಚುನಾವಣೆ ಅಂತ ನೀವು ಮಾತುಕೊಟ್ಟಿ ಇಲ್ಲ ನಾನು ಮಾತು ಕೊಟ್ಟಿಲ್ಲ ನಾನು ಮಾತು ಕೊಟ್ಟಿಲ್ಲ ಅವ್ರು ನಿಂತಾಗ ಇದು ಮಾತುಕತೆ ಏನು ನಡೆದಿಲ್ಲ ಮಾತುಕತೆ ನಡೀತು ನಮ್ಮ ಸ್ಕೂಲ್ಗೆ ಬಂದಿದ್ರು ಅವರು ಕೇಳಿದ್ರು ಹಣ ಇಲ್ವೇ ಇಲ್ಲಿ ಸಿಗ್ತೀರಿ ಅಂತ ನಾನು ಸ್ಕೂಲಲ್ಲಿ ಇದ್ದೀನಪ್ಪ ನೀನು ಎಲ್ಲಿ ಹೇಳಿದ್ರೆ ಅಲ್ಲಿ ಬರ್ತೀನಿ ಅಂತಂದೆ ಇಲ್ಲ ನಾನು ನೀನು ಎಲ್ಲಿದ್ರೆ ಅಲ್ಲಿ ಬರ್ತೀನಿ ಅಂತಂದ್ರು ಸ್ಕೂಲಲ್ಲಿ ಇದ್ದೀನಿ ಅಂತಂದೆ ಬಂದರು ಬಂದ ಮೇಲೆ ಕೇಳಿದ್ರು ಇಲ್ಲ ಈ ಥರ ಪರಿಸ್ಥಿತಿ ಇದೆ ನಂಜೇಗೌಡರು ನನ್ನ ಮೇಲೆ ವಿನಾಕಾರಣ ದೂಷಣೆ ಮಾಡಿ ಎಲ್ಲ ಈ ರೀತಿ ಮಾಡ್ತಾ ಇದ್ದಾರೆ ವೈಫರ್ ಕೇಸ್ನಲ್ಲಿ ತೊಂದರೆ ಆಗಿದೆ ಈಗ ನಾನು ನಿಲ್ಲದೇ ಇದ್ರೆ ನನಗೆ ಅವಮಾನ ಆಗ್ತದೆ ಅದರಿಂದ ನಾನು ಚುನಾವಣೆಗೆ ನಿಲ್ಲೇಬೇಕು ಅಂತ ಹೇಳಿದೆ ಇಲ್ಲ ನಾನು ಹಂಗೆ ಹಿಂಗೆ ಅಂದರು ನೀವು ಮಾತು ಹೇಳಿದಿರಿ ಹಂಗೆ ಹಿಂಗೆ ಅಂದ್ರು ನಾನು ಹೇಳಿದ್ದು ನನ್ನ ಚುನಾವಣಾ ರಾಜಕೀಯ ಸಾಕಾಗಿದೆ ಅಂತ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತಾಗಲಿ ನಿಮ್ಗೆ ಇದು ಮಾಡ್ತೀನಿ ಅಂತಾಗಲಿ ಹೇಳಿಲ್ಲ ಅಂದಾಗ ಅವ್ರು ಒಪ್ಕೊಂಡೇ ಹೋದ್ರು ನಿಮ್ಮ ಟಾರ್ಗೆಟ್ ಬಂದಿದೆಯಲ್ಲ ಯಾವ ಟಾರ್ಗೆಟ್ ನಿಮ್ಮ ಚುನಾವಣೆಯಲ್ಲಿ ಚುನಾವಣೆ ಟಾರ್ಗೆಟ್ ಬಂದಿರುತ್ತೆ ಆ ಟಾರ್ಗೆಟ್ ಬೀಚ್ ಆಗಿದೆ ಮಾನದಂಡ ನಾನು ಆಗ್ಲೇ ಹೇಳಿದೆ ಇಟ್ ಇಸ್ ಎ ನಂಬರ್ ಗೇಮ್ ಅಂತ ಪೊಲಿಟಿಕ್ಸ್ ಅಂಡ್ ಇದು ಇದು ಪ್ರಜಾಪ್ರಭುತ್ವದಲ್ಲಿ ಏನಂದ್ರೆ ನಂಬರ್ ಗೇಮ್ ಯಾರು ಒಂದು ಗೆಲ್ತಾರೋ ಮುಂದೆ ಹೋಗ್ತಾರೋ ಒಂದು ರೋಡ್ ಜಾಸ್ತಿ ಬರುತ್ತೋ ಅವ್ರಿಗೆ ಗೆದ್ದಂಗೆ ಜೊತೆ ಇದ್ದ ಡೆಲಿಗೇಟ್ಸ್ ಪೂರ್ತಿ ನೀವು ಸರ್ ಅವ್ರ ಜೊತೆ ಇರೋ ಇಲಿಗೇಷನ್ ಎಲ್ಲ ಪೂರ್ತಿ ಹಾಕಿದಾರ ಅವರು ನಾನು ಗೆದ್ದಿಲ್ಲ ನಾನು ಸೋತಿಲ್ಲ ಗೆದ್ದಿದ್ದೀನಿ ಅಂತ ಹೇಳಿ ಅಲ್ಲಿ ಸರ್ಟಿಫಿಕೇಟ್ ಹಾಕಾದ್ರೆ ಅವ್ರನ್ನೇ ತಗೊಳ್ಲಿಕ್ಕೆ ಸೋತಿಲ್ಲ ಗೆದ್ದಿಲ್ಲ ಅಂದ್ರೆ ಸರ್ಟಿಫಿಕೇಟ್ ಅವ್ರಿಗೆ ಕೊಡ್ಲಿಕ್ಕೆ ಆ ಆ ನಂತರ ಇನ್ನೊಂದು ಏನು ಹೇಳ್ತೀನಿ ಈ ಚುನಾವಣಾ ಇದನ್ನ ತಯಾರಿ ಮಾಡ್ಕೊಳ್ಳೋಕೆ ಪ್ರಾರಂಭ ಆದಾಗ ತಾಲೂಕೆಲ್ಲ ಒಂದೇ ಇದ್ದಾಗ ಚುನಾವಣೆ ಘೋಷಣೆ ಆಯ್ತು ಘೋಷಣೆ ಆದಾಗ ನಮ್ಮ ಡೈರೆಕ್ಟರ್ಗಳೆಲ್ಲ ನೂರ ಇಪ್ಪತ್ತು ಜನ ನನ್ನ ಕೈಗೆ ಡೆಲಿಗೇಟ್ಸ್ ತಂದು ಕೊಟ್ರು ಅವರೇ ಕೊಟ್ರು ನಾನು ಯಾರ ಹತ್ರನೂ ಕಿತ್ಕೊಳ್ಳೋದಿಲ್ಲ ನಾನು ಕಿತ್ಕೊಳ್ಳೋ ಅಂತ ನೆಸಿಟಿನೂ ಇಲ್ಲ ಯಾಕಂದ್ರೆ ಅಷ್ಟು ಅಷ್ಟೋ ಎಷ್ಟೋ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದೀನಿ ಜನದ್ದು ಅವರೇ ತಂದ್ಕೊಟ್ರು ನೂರ ಇಪ್ಪತ್ತು ಜನ ಆ ಸಂದರ್ಭದಲ್ಲಿ ಕೂಡ ಅವ್ರು ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಾನು ಹೇಳಿಲ್ಲ ಎರಡನೇದು ಇದೇ ನಮ್ಮ ಎಮ್ ಎಲ್ ಎ ಅವರು ಈ ಉಪ್ಪರಳ್ಳಿ ಮತ್ತೆ ಕಾಡೇನಲ್ಲಿ ಡೈರಿ ಬಿಲ್ಡಿಂಗ್ ಓಪನ್ ಆಯ್ತು ಆಗ ನನ್ನ ಕ್ಯಾಂಡಿಡೇಟ್ ಅಂತೇಳಿ ಅನೌನ್ಸೇ ಮಾಡಿಬಿಟ್ರು ಆರು ತಿಂಗಳು ಮೊದಲೇನೆ ಆರು ತಿಂಗಳು ಅಂದ್ರೆ ಒಂದು ವರ್ಷದ ಮೊದಲೇನೆ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಮಾಡೋದು ಮಾನ್ಯ ಪ್ರಕಾಶ್ ಅವರು ಆ ಸಂದರ್ಭದಲ್ಲಿ ಕೂಡ ನಾನು ಇದೀನಿ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ ಒಂದು ನಿಮಿಷ ಇದೆ ಇನ್ನೂ ಇದೆ ಪೂರ್ತಿ ಹೇಳ್ಬಿಡ್ತೀನಿ ಆ ಒಂದೇನು ಅಂತಂದ್ರೆ ಪ್ರಕಾಶ್ ಅವ್ರದ್ದು ಲೇಟ್ ಎಂಟ್ರಿ ಇನ್ ಸ್ವಲ್ಪ ಮೊದಲು ನಾನು ಇದ್ದೀನಿ ಅಂತ ಹೇಳಿದ್ರೆ ನಮ್ಮ ಮುಖಂಡರು ಎಲ್ಲ ಸೇರಿ ಏನ್ ಅವರು ಎಂಟ್ರಿ ಲೇಟ್ ಎಂಟ್ರಿ ಮೊದಲಿಗೆ ಎಂಟ್ರಿ ಆಗಕ್ ಮೊದ್ಲೇನೆ ನನ್ನ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಮಾಡಿದ್ರು ಈಗ ಇದರಲ್ಲಿ ನಂದಿನಿ ಒಂದು ಚುನಾವಣೆ ಚುನಾವಣೆ ಯಾವುದೇ ಚಿಹ್ನೆ ಇರೋದಿಲ್ಲ ಇಷ್ಟು ಪ್ರತಿಷ್ಠೆ ಇಷ್ಟು ಆಕಾಂಕ್ಷ ಇಷ್ಟು ಈ ಬೇಕಾಗಿದೆ ಅದು ಗೊತ್ತಿಲ್ಲ ನಾನು ಯಾಕೆಂದ್ರೆ ನಾನು ನಾಲ್ಕನೇ ಸಾರಿ ಗೆಲ್ತಾ ಇದ್ದೇನು ಹೊಸದಾಗಿ ನಿಂತ ಖರ್ಚು ಮಾಡೋರು ಕೇಳಿ ನಾನು ನಾಲ್ಕನೇ ಸಾರಿ ಗೆಲ್ತಾ ಇರೋದು ದುಡ್ಡು ಕೊಡದೇನೆ ಗೆದ್ದಿದ್ದೀನಿ ಎರಡ್ ಸಾವಿರದ ನಾಲ್ಕರಲ್ಲಿ ನನ್ನ ಎಷ್ಟು ಖರ್ಚು ಬರೀ ಐವತ್ತು ಸಾವಿರ ಎರಡ್ ಸಾವಿರದ ನಾಲ್ಕರಿಂದ ನಾನು ಡೈರೆಕ್ಟರ್ ಆಗಿದ್ದೀನಿ ನನ್ನ ಖರ್ಚೆಲ್ಲ ಬರೀ ಐವತ್ತು ಸಾವಿರ ಅದು ಏನಕ್ಕೆ ವೆಹಿಕಲ್ಸ್ ಇದಕ್ಕೋಸ್ಕರ ಅಷ್ಟೇನೆ ಯಾರಿಗೂ ಒಂದು ರೂಪಾಯಿ ಕೊಟ್ಟಿಲ್ಲ ಒಂದು ಕುಡಿಸಿಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿಲ್ಲ ಏನೂ ಇಲ್ಲ ಆದ್ರೂ ಕೂಡ ಗೆದ್ದಿರೋದು ಸರಿ ಈಗ ನಂದಿನಿ ದೇಶದಲ್ಲಿ ಕಳೆದ ಇದರಲ್ಲಿ ಮೂವತ್ತೊಂಬತ್ತನೇ ಇದರಲ್ಲಿತ್ತು ಈಗ ನಾಲ್ಕನೇ ಸ್ಥಾನಕ್ಕೆ ದೇಶದಲ್ಲೇ ಬಂದಿದೆ ಹೇಗಿರಬಹುದು ನಿಮ್ಮ ಆಡಳಿತ ಹೇಗಿರಬಹುದು ರೈತರಿಗೆ ನಿಮ್ಮ ಸಹಕಾರ ಅಲ್ಲ ನಮ್ಮ ಆಡಳಿತ ರೈತರಿಗೋಸ್ಕರನೇ ನಾವು ಉತ್ತಮ ಆಡಳಿತ ಕೊಡಬೇಕು ಗ್ರಾಹಕರಿಗೆ ಉತ್ತಮ ಸೇವೆ ಕೊಡಬೇಕು ಮತ್ತೆ ಉತ್ಕೃಷ್ಟವಾದಂಥ ಪಾನೀಯಗಳು ಕೊಡಬೇಕು ಮತ್ತೆ ಒಳ್ಳೆ ಪ್ರಾಡಕ್ಟ್ಸ್ ಕೊಡಬೇಕು ಇದೇ ನಮ್ಮ ಧ್ಯೇಯ ಮತ್ತೆ ರೈತರಿಗೆ ಒಳ್ಳೆ ಸ್ಪರ್ಧಾತ್ಮಕವಾದಂತ ದರ ಕೊಡಬೇಕು ಇದು ನಮ್ಮ ಪಕ್ಷ ಸದೃಢವಾಗಿದೆ ಈಗ ನೀವು ನೋಡ್ತಾ ಇದ್ದೀರಿ ಎಲ್ಲರ ಮುಖಂಡರು ಕೂಡ ಒಂದಾಗಿದ್ದೀವಿ ಇದೇ ಒಂದಾಗಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ ಎದುರಿಸ್ತೀವಿ ಎಲ್ಲ ಕಡೆ ಜೈಬೇರಿ ಬಾರಿಸೋದು ಸಿದ್ಧಾಂತಿ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತಾರೆ ಲಾಸ್ಟ್ ಈಗ ರಾಜಕಾರಣ ನಿಂತ ನೀರಲ್ಲ ಬದಲಾವಣೆ ಆಗ್ತಾ ಇರ್ತವೆ ಬದಲಾವಣೆ ಜಗದ ನಿಯಮ ಆಗಿರೋವಾಗ ಪ್ರಕಾಶ್ ಅವರು ನಮ್ಮ ಸ್ನೇಹಿತರೆ ಅವರು ಒಡಂಬಡಿಕೆ ಆಗಿ ಇದಾದಾಗ ಬಂದ್ರೆ ಯಾರು ಇಲ್ಲ ಅನ್ನಲ್ಲ ಅದಕ್ಕೆ ನಮ್ಮ ಮುಖಂಡರೆಲ್ಲ ಇದ್ದಾರೆ ಮುಖಂಡರೆಲ್ಲ ಸೇರಿ ತೀರ್ಮಾನ ತಗೋತಾರೆ ಯಾವ ಪ್ರಯತ್ನಗಳು ಅಲ್ಲ ಈಗ ನಮ್ಮಿಂದ ದೂರ ಹೋಗಿರೋರು ನಮ್ಮ ಪಕ್ಷದಿಂದ ಯಾರು ಇಲ್ಲ ನಮ್ಮ ಪಕ್ಷದಿಂದ ದೂರ ಹೋಗಿರೋರು ಯಾರು ಇಲ್ಲ ಪ್ರಕಾಶ್ ಅವರು ಬಾಹ್ಯ ಬೆಂಬಲ ನೀಡಿದ್ರು ಈ ಸದ್ಯಕ್ಕೆ ಅವರು ಬಾಹ್ಯ ಬೆಂಬಲ ವಾಪಸ್ ತಗೊಂಡಿದ್ದೀನಿ ಅಂತ ಕೂಡ ಹೇಳಿಲ್ಲ ಆ ಸಂದರ್ಭ ಬಂದಾಗ ನೋಡೋಣ ಪತ್ರಿಕೆ ಗೋಷ್ಠಿಯಲ್ಲಿ ಜೆಡಿಎಸ್ ಅವರು ಇದ್ರು ಸರ್ ಜೊತೆಗೆ ಸರ್ ಈಗದಲ್ಲಿ ಯಾರಿದ್ರೂ ಯಾರೋ ಗೊತ್ತಿಲ್ಲ ಸಂದರ್ಭ ಬಂದಾಗ ನೋಡೋಣ ಈಗ ಯಾಕೆ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಬೋದು ಈಗ ಇದಾರೆ ನೋಡಿ ಎಲ್ಲ ಟೀಮ್ ಇಲ್ಲಿ ಬಂದಿದ್ರ ಮತ್ತೆ ಬಿಡಿ ಬಿಡಿ ಯಾರೋ ಒಬ್ಬರೋ ಇಬ್ರು ಬಂದಿದ್ದಾಗ ನಾವ್ ಅದಕ್ಕೇನು ಮಾಡೋಕ್ಕಾಗಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ಅದನ್ನ ನಾವು ಚರ್ಚೆ ಮಾಡ್ತೀವಿ ಇದು ಸೀಕ್ರೆಟ್ ಬ್ಯಾಲೆಟ್ ಸರ್ ಬಹಿರಂಗ ಪ್ರಚಾರದಲ್ಲಿ ಯಾರು ನನಗ್ ಕಾಣಿಸ್ಲಿಲ್ಲ ವೋಟಿಂಗು ಸೀಕ್ರೆಟ್ ಯಾರು ಯಾರಿಗೆ ಹಾಕಿದಾರೆ ಗೊತ್ತಾಗಲ್ಲ ಹಂಗಾಗಿ ನಾವದನ್ನ ಏನು ಹೇಳಕ್ಕಾಗಲ್ಲ ಬೇರೆ ಅವರು ಬೇರೆಯವ್ರು ಮಾತಾಡ್ತಾರೀರಿ ಏನಾಗ ಕೊಡ್ಸಿ ಯಾರು ಕೊಡಂಗಿದ್ರೆ ಇಲ್ಲ ನೀವ್ ಯಾರನ್ನ ಕೊಡ್ಸಂಗಿದ್ರೆ ಕೊಡಿಸಿ ನಂಗೆ ನಾನು ಯಾರಿಗೂ ದುಡ್ಡು ಕೊಟ್ಟಿಲ್ಲ ಕೊಟ್ಟಿದ್ರೆ ಕೊಡಿಸಿ